ಹಾ, ಈಗ ಸರ ನಿಮ್ಮದು ಪ್ರೀತಿ ಸಕ್ಸಸ್ ಆಗೈತ್ ಬಿಡ್ರಿ.
ಅಲ್ಲ, ಪ್ರೀತಿಯೊಳಗೆ ಹುಡುಗಿಯರ್ ಕೈ ಕೊಡೋದು ಸತ್ಯ ಇದೆ ನಂದೇನ.
ಅವ್ರನ್ನ ಕೇಳೋಣಲ್ರಿ.
ಏ ಅವ್ನ್ ಗೊತ್ತದು,
ಏ ಹರಿಗನ್ ಲೈಟ್ ಹಚ್ಚುವ ಕಾಕ, ನೀ ಇಟ್ಯಾಕ ಕಾತ್ಲ ಮಾಡಿ.
ಆಲ್ರೆಡಿ ಕೈ ಕೊಟ್ರ.
ಮೈಲಾರೇನ, ಹುಡುಗರಿಗೆ ಮೊಬೈಲ್ದಾಗ ನೆಟ್ವರ್ಕ್ ಇರ್ತೈತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಹೆಂಡತಿನ ಬಿಟ್ಟು ಹೊರಗಿನೊಂದು ನೆಟ್ವರ್ಕ್ ಇದ್ದೇ ಇರ್ತದೆ ಅಂತ ಹೇಳ್ತಾರ.
ಹೌದ್ ಸರ್.
ಹೌದು,
ಸರ ಬ್ಯಾಡ್ರಿ, ಮನೆಗೆ ಒಂದು ವಾಚ್ ಆಕೈತಿ.
ನನಗೆ ಏನಾಕಿದ್ರು ನಮ್ಮ ಮಂದಿಗೆ ಏನಾಗತ್ತಾರ ಅವರು.
ಆ
ಮನ್ಯಾಗ ನೆಟ್ವರ್ಕ್ ಸರಿಯಾಗಿ ಸಿಗ್ಲಿಲ್ಲ ಅಂದ್ರ
ಇವು ಇನ್ನು ಡೈರೆಕ್ಟ್ ಬೆಂಕಿ ಹಚ್ಚವ
ಏನ್ ಹತ್ತಾಕಿಲ್ಲ.
ಮಾಮ ಹಿಂಗ್ಯಾಕೋ ನೀ
ಸಮುದ್ರ ಇದೆ ಐತ್ಲೆ, ಏನು ತಲೆ ಕೆಡ್ಸೋಳ ಮಾಮ, ನಿನ್ ತಲೆ ಯಾವಾಗ ಬಿಟ್ಬಿಟ್ಟ ತಲೆ ಕೆಡ್ಸೋಳ ಅದಕ್ಕೆ
ಅಂದ್ರೆ
ನೀವು ಎಟ್ ಮಾಡಿದ್ರೆ ತಲೆ ಕೆಡ್ಸೋಣಲ್ಲ ಈಗ.
ಪಲ್ಲು ಅದು ಅಲ್ಲ, ವಿಚಾರ ಮಾಡಂಗಿಲ್ಲ ಅತ್ತ.
ಹಾ ಏನ್ ಮಾಡ್ರಿ ನಡೀತದ ನಡಿ
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಮಮ್ಮ.
ಹಾ ಹಾ,
ಅಣ್ಣ ಬಿಟ್ಬಿಡೋಣ.
ಮಾಮ ಬಾಯ್ಲ್, ನೀ ಬಾಯ್ಲ್. ಹಾ ನೀ ಏ ಬಾರ. ಏ ಅಮೃತಾಂಜನ್ ಹಾಕೊಂಡೇನ?
ಕಣಕಣದಲ್ಲೂ ಕೇಸರಿ,
Vitamin C, ವಿಟಮಿನ್ ಸಿ
ಕಣಕಣದಲ್ಲೂ ಕೇಸರಿ.
ಏ ಅಣ್ಣ, ಏ ಏ ಅತ್ತಾಗ ಹಾದಿ ಮಾತ್ ನೀ.
ಹಾ,
ಜೈನಾಪುರ. ನೀವು ಇವ್ರು ಹುಡುಗ್ಯಾರ ಯಾರು ಹೋಗ್ಯಾರ ಅಂತ ಈ ಕಡೆ ಈ ಕಡೆ.
ಎಲ್ಲಿ ಸರ? ಹಾ ಬಂದ್ ಬಂದ.
ಭೂಮಿ ಮ್ಯಾಗ.
ಆ ಬಂದ್
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಹುಡುಗರ ಜೀವನದಾಗ ಹುಡುಗಿಯಾರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ ಗುರು.
ಹಾ ಹಾ, Wow super.
ಇನ್ನೊಂದು ಕೊಡ್ರಿ.
ಮಾತಾಡೋರು ಯಾರಿಲ್ಲಲ್ಲ, ಅಕ್ಕಗಳು ಕರ್ಸ. ಏ ಜೊತೆ ಬಾಯಲ್ಲಿ.
ಈಗ ಲವ್ ಬಗ್ಗೆ ಮಾತುಗಳು ಚರ್ಚೆಗಳಾಗತ್ತಾವ ಅಂದ್ರೆ ಇಲ್ಲ ಒಂದ ನಿಮಿಷ.
ಏ ಮಮ್ಮ
ಇಲ್ಲೊಂದು ಹುಡುಗರು ಕೇಳಿ ಬರ್ತಾನೆ, ಲವ್ ಯಾರ್ಯಾರು ಮಾಡಿರಿ?
ಎಲ್ಲಾರು ಮಾಡ್ಯಾರ,
ಯಾರ್ಯಾರು ಹುಡುಗಿ ಬಿಟ್ಟು ಹೋಗ್ಯಾಳ?
ಎಲ್ಲ ಹೋಗಾರ ಜಾನಪದ ಕೇಳ್ತಾರ ಮಮ್ಮ.
ಇಲ್ಲ ಅಂದ್ರೆ ಹೆಂಗೈತಿ, ಯಾರ್ಯಾರು ಹುಡುಗಿ ಬಿಟ್ಟು ಹೋಗ್ಯಾಳ ಆ ಹುಡುಗಿ
ಆ ಏ ಅವ ಎತ್ಕೊಂಡಿದ್ದ ಎರಡು.
ಅಂದ್ರೆ ಯಾರ್ಯಾರು ಹುಡುಗಿ ಬಿಟ್ಟು ಹೋಗ್ಯಾಳ ಆ ಹುಡುಗಿ ಮಾ ಹೇಳು ಸಂಬಂಧ ಒಂದ್ ಡೈಲಾಗ್ ಐತಿ ನನ್ನ ಕಡೆ, ಹೇಳ ಹೇಳ.
ಆ ಮಮ್ಮ ಅವು ಇಲ್ಲ, ಎಲ್ಲೇ ಇರ್ಲಿ ಚಂದ ಇರ್ಲಿ ಸಾಕು.
ನೀನ್ ಹುಡುಗಿ ಬಿಟ್ಟು ಹೋಗ್ಯಾಳ? ಓಕೆ. ಸೊ ಏನೇನೋ ಆಗಿರ್ತಾವ ಪರ್ಸನಲ್, ಹೋಗಿರ್ತಾರ ಬಿಟ್ಟ. ಸೊ ಅವ್ರ ಸಂಬಂಧ ನಿಮ್ಮ ಕಡೆ ಅಂದ್ರೆ ನಾ ಹೇಳ್ಬಿಡ್ಲೆ ಡೈಲಾಗ್ ಅದನ್ನ.
ಹಾ
ನೀ ಯಾವಾಗಿನ ತನಕ ಪ್ರೀತಿಲಿ ಇದ್ದಿ, ನಿಯತ್ಲಿ ಇದ್ದಿ, ಇಲ್ಲಿ ಇದ್ದಿ.
ಆಹಾ ಆ ಮಮ್ಮ
ನೀ ಯಾವಾಗಿನ ತನಕ ನೀತಿಲಿ ಇದ್ದಿ, ಪ್ರೀತಿಲಿ ಇದ್ದಿ ಅಂದ್ರೆ ಯಾರ್ಯಾರು ಹುಡುಗಿ ಬಿಟ್ಟು ಹೋಗ್ಯಾಳ ಆ ಹುಡುಗಿ ಮಾ ಹೇಳು ಸಂಬಂಧ ಒಂದ್ ಡೈಲಾಗ್ ಐತಿ ನನ್ನ ಕಡೆ, ಹೇಳ ಹೇಳ.
ಆ ಮಮ್ಮ ಅವು ಇಲ್ಲ, ಎಲ್ಲೇ ಇರ್ಲಿ ಚಂದ ಇರ್ಲಿ ಸಾಕು.
ನೀನ್ ಹುಡುಗಿ ಬಿಟ್ಟು ಹೋಗ್ಯಾಳ? ಓಕೆ. ಸೊ ಏನೇನೋ ಆಗಿರ್ತಾವ ಪರ್ಸನಲ್, ಹೋಗಿರ್ತಾರ ಬಿಟ್ಟ. ಸೊ ಅವ್ರ ಸಂಬಂಧ ನಿಮ್ಮ ಕಡೆ ಅಂದ್ರೆ ನಾ ಹೇಳ್ಬಿಡ್ಲೆ ಡೈಲಾಗ್ ಅದನ್ನ.
ಹಾ
ನೀ ಯಾವಾಗಿನ ತನಕ ಪ್ರೀತಿಲಿ ಇದ್ದಿ, ನಿಯತ್ಲಿ ಇದ್ದಿ, ಇಲ್ಲಿ ಇದ್ದಿ.
ಆಹಾ ಆ ಮಮ್ಮ
ನೀ ಯಾವಾಗಿನ ತನಕ ನೀತಿಲಿ ಇದ್ದಿ, ಪ್ರೀತಿಲಿ ಇದ್ದಿ, ಇಲ್ಲಿ ಇದ್ದಿ.
ಹಾ
ಯಾವಾಗ ನೀ ನಾಲ್ಕು ಮಂದಿ ಜೋಡಿ ಮ್ಯಾಸೇಜ್ ಮಾಡ್ಕೋತ ಎಂಟು ಮಂದಿ ಜೋಡಿ ನಾಟಕ ಮಾಡಿದಿ, ಇಲ್ಲಿಲ್ಲ ಸ್ವಲ್ಪ ತೆಳಗದಿ.
ಇಲ್ಲ ಇಲ್ಲ ಆ ಮಟ್ಟಕ್ಕೇನು ಹೋಗಿಲ್ಲ ಬಿಡು ಮಾಮ್ ನಾವು.
ಹಲ್
ಈಗ ರಾಕ್ಸ್ಟಾರ್ ಜ್ಯೋತಿ ಅವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ.
ನಮ್ಮ ಸಂಜು ಅಣ್ಣನ ಕಡೆಯಿಂದ.
ಅಣ್ಣ.
ಹೌದು.
ಏನ ನಡೀತದೆ ನಡೀತದೆ ನೋಡಿ ನಡೀತೈತೆ ನಡೀತೈತೆ.
ಯಾಕಣ್ಣ? ಆ ಹೋಗಣ ನೀನ್.
ನಾ ಸರ್ವರಿಗೂ ಅಣ್ಣ ತಮ್ಮ ಇದ್ದಂಗ.
ಮಮ್ಮ ಅರವದಿಲ್ಲ.
ನಾನು ಹುಟ್ಟವ್ರಿಗೆ ಅಣ್ಣ, ಬೆಳೆಯರಿ ತಮ್ಮ.
ಆ ಹಾ ಹಾ ಎತ್ಕೊಂಡಾರ ಬಗ್ಲನ್ ಕೂಸು.
ಆ, ಭ್ರಮೆ.
ಹಾ, ಎತ್ಕೊಂಡ್ರೆ ಬಿಡಂಗಿಲ್ಲಪ್ಪ.
ಏ ಪೂಜಾ ನೋಡಲ್ ಎತ್ಕೋತೀನಿ ನನ್ನ ಆತಾಳ.
ಏ
ಸಂಜು ಎತ್ತಗಾಗುತ್ತ ನೋಡು.
ಓಕೆ, ಕೇಳಿ ಮತ್ತದು.
Okay, thank you.
Okay, ತುಂಬಾ ಧನ್ಯವಾದಗಳು ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ. ಹಾಗೆ.
ಅಣ್ಣ ಲಕ ಲಕ ಅನ್ನೋದು ಕುಂತವ್ರು ಗೊತ್ತೈತಿ. ಅದ ಎರಡನೇದೇನೋ ಅನ್ನತ್ತಿದ್ದಲ್ಲ,
ತಬನಿ ಬೊಗಣಿ ತಬನಿ ಬೊಗಣಿ ತಬನಿ ಬೊಗಣಿ.
ಮಾರಕ್ ಬಂದೆ ನೂರು ರೂಪಾಯಿಗೆ ಒಂದಂತಂದ ಕೊಟ್ಟಂದ್ರ ನೋಡು.
ಹಾ ರೀ,
ಎದಕ್ ಬಂದಿ ನಾವಿಲ್ಲ?
ನಾವಿಲ್ಲಿ ಆಡಿಷನ್ ತಗೊಳಕ್ ಬಂದೀವ್ರಿ.
ಎಲ್ಲರಿಗೂ ಮಾತಾಡ್ಸ್ಕೊಂಬರೋಣ ಬಾ.
ಹಾ ರೀ,
ಎಲ್ರು ಹೆಂಗಿದ್ದೀರಿ?
ನಾನು ದೊಡ್ಡವದು ನೋಡಿ,
ನೀನ ನಿನ್ನ ಬಗ್ಗೆನ ಹೇಳವ, ಹೇಳ.
ದೊಡ್ಡವದನ. ಹಾ, ಎಲ್ಲರಿಗೂ ನಮಸ್ಕಾರ ರೀ. ನಾ ನಿಮ್ಮ ಪ್ರೀತಿಯ ಸಂಜು ಜಾಲಿಕಟ್ಟಿ ಅಲಿಯಾಸ್ ಕೋದಂಡ ಗುರುಸ್ವಾಮಿ ಗೋವಿಂದರಾವ್.
ಯವ್ವ ಏಟು ಉದ್ದ ಹೆಸರು
ನಮ್ಮ ಎಲ್ಲ ಅಷ್ಟು ದೈವ ನಾ ಅಟ್ಟ ಇಟ್ಟದನ್ನ
ಬ್ಯಾಡಪ್ಪ, ಕಟ್ ಮಾಡ್ಕೊ, ಕರ್ಯಾಗ ಗಾವಾಗೋಲ್ ನಮಗ.
ಕಟ್ ಮಾಡ್ಕೊಳಕ್ ಬರ್ಲೇವ.
ಏನ್ ಮುಗಿತಿಲ್ಲ ನನ್ನ ಬಗ್ಗೆ ಹೇಳ.
ಹಾ, ಇವ್ರು ಪಲ್ಲಕ್ ಅಂತ ಹೇಳ್ರಿ. ಇವ್ರ ಬಗ್ಗೆ ಹೇಳ್ಬೇಕಾರ ಒಂದ್ ರಾತ್ರಿ ಆದ್ರೂ ಸಾಲಂಗಿಲ್ಲ.
ಏಯ್ ಪಾಪ ಅವರೆಲ್ಲ ಏನ್ ತಿಳ್ಕೊಬೇಕು ನನ್ನ ಬಗ್ಗೆ?
ಅಲ್ಲ, ನಿಮ್ಮ ಅಷ್ಟು ಪವಾಡ ಅದಾವ ಅಂತ ಹೇಳತ್ತೀನಿ.
ಅದ ಶಾರ್ಟ್ ಸ್ವೀಟ್ ಆಗಿ ಹೇಳ.
ಹಾ, ಇವ್ರು ಪಲ್ಲಕ್ ಅಂತ ಹೇಳ್ರಿ. ಇವ್ರು ಸಿನಿಮಾ ಡೈರೆಕ್ಟರ್. ಇವ್ರು ಇವ್ರು ಒಂದ್ ನೂರ್ ಸಿನಿಮಾ ಮಾಡಿದಾರ್ರಿ, ನೂರ್ ಸಿನಿಮಾ. ಆ ನೂರ್ ಸಿನಿಮಾ ಇಷ್ಟು ಕೆಟ್ಟ ಓಡಿದಾವಂದ್ರ ಅತ್ತ ಓಡ್ಕೊಂತ ನೋಡ್ಬಿಟ್ಟವ್ರು.
ತಮ್ಮ ಹೊಗಳಾಕತ್ತೀಯೋ ಚಂದ ಫು ಅಂತ ಹೊಗಳಾಕತ್ತೀಯೋ?
ಹೊಗಳತ್ತೀನಿ,
ಹಿಂಗ ಬ್ಯಾಡ,
ಮತ್ತೆ ಹೆಂಗ ಬೇಕ?
ಚಂದ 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 ಹೊಗಳ.
ಹ್ಮ್, ಚಂದ ಹಂಗನ ಹೊಗಳ್ತೀನಿ.
ನಂಗೆ ನೂರ್ ಸಿನಿಮಾ ಬೇಡ, ಜಸ್ಟ್ ಆ ಮೂರ್ ಸಿನಿಮಾ ಬಗ್ಗೆ ಹೇಳ ಸಾಕು.
ಹಾ, ನೂರ್ ಸಿನಿಮಾ ಓಡಿ ಹೋದ್ವು ಅಂತ ಹೇಳಿ ಇನ್ನು ಮೂರ್ ಸಿನಿಮಾ ಮಾಡಿರ್ರಿ. ಒಂದನೇ ಸಿನಿಮಾ ಏ ಭಾರಿ ಇತ್ರಿ, ಮಸ್ತ್ ಇತ್ತು, ಬೆಂಕಿ ಅಂತ ಹೇಳಿ ಮಾಡಿರ್ರಿ, ಸುಟ್ಕೊಂಡ ಹೋತ್ರಿ.
ಬೇಕಿರಿ ಬೇಕೆ. ಯಾಕ ಯಾಕ
ಹೊಗಳತ್ತೀನಿ ಹೊಗಳತ್ತೀನಿ,
ಹಿಂಗ ಬ್ಯಾಡ,
ಮತ್ತೆ ಹೆಂಗ ಬೇಕ?
ಚಂದ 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 ಹೊಗಳ ಹೇಳ ತಮ್ಮ, ಅದು ಮಾಡ್ಬೇಡಪ್ಪ ನಂಗೆ ಚಂದಗಳು.
ಹ್ಮ್, ಚಂದ ಹಂಗ ಹೋಗ್ತೀನಿ. ಇಲ್ಲ, ಚಂದ ಹಂಗ ಹೋಗ್ತೀನಿ. ಹ್ಮ್, ಇನ್ನು ಎರಡನೇ ಸಿನಿಮಾ ರೀ, ಯಾವ್ದು ಮಸ್ತ್ ಇತ್ತು, ನೀರ್ ಅಂತ ಹೇಳಿ ಮಾಡಿರ್ರಿ, ಹರ್ಕೊಂಡ ಹೋತ್ರಿ.
ನೀರ್ರಿ ನೀರ್ ಯಾಕ್ಲೆ ತುಂಬಿ ಬಂದೈತೆ ನಿಂದ?
ಏ ಖಾಲಿ ಮಾಡ್ಕೊಂಡ್ ಬಂದೇನ್ರಿ.
ಸುಮ್ ತಗೊಂಡ್ ಬಡ್ದ್ ಬಿಡತ್ ನನಗ.
ಏ ಬ್ಯಾಡ್ರಿ, ಒಮ್ಮೆ ಹಾಕೊಂಡ್ರ ಉಚ್ಚಾಕ್ ಬರ್ಲ ಅವನ.
ಹುಚ್ಚಾಕ್ ಬಂದ್ರೆ ಬಡಿತಿದ್ದೆ ನಂಗ್ ನೀ?
ಏ ಇಲ್ರಿ.
ಬ್ಯಾಡ ಹೋಗಳ ತಮ್ಮ, ಯಾಕೆ ಮರತ್ತಿಗೆತ್ತಿ ನಂದು ನೀನು?
ಇಲ್ಲ, ಚೆನ್ನಾಗಿ ಹೋಗುತ್ತೆ ಸರ್.
ಈ ಸಲ ಹೇಳ್ತಾನ್ರಿ, ಚಂದ ಹೇಳ್ತಾನ ಈಗ.
ಹಾ, ಇನ್ನು ಮೂರನೇ ಸಿನಿಮಾ ರೀ. ಅಕ್ಕಾರ ಹೆಂಗ ಕುಂತು ಬರ್ದಾರಂದ್ರ ಒಂದು ತಿಂಗಳು ಊಟ ಮಾಡಿಲ್ಲ, ಜಳಕ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಹಂಗ ಕುಂತು ಬರ್ದಾರ್ರಿ.
ಅಣ್ಣ, ಅವ್ರು ಕೇಳಿದ್ರೇನ ನಿಮ್ಮ ಅಕ್ಕ ಒಂದ್ ತಿಂಗಳ ಅದು ಮಾಡ್ಬೇಡಪ್ಪ ನಂಗೆ ಚಂದಾಗಳು.
ಇಲ್ಲ, ಚೆನ್ನಾಗಿ ಹೋಗುತ್ತೆ. ಹ್ಮ್ ಇನ್ನು ಎರಡನೇ ಸಿನಿಮಾ ರೀ, ಯಾವ್ದು ಮಸ್ತ್ ಇತ್ತು. ನೀರ್ ಅಂತ ಹೇಳಿ ಮಾಡಿರ್ರಿ, ಹರ್ಕೊಂಡ ಹೋತ್ರಿ.
ನೀರ್ರಿ ನೀರ್ ಯಾಕ್ಲೆ ತುಂಬಿ ಬಂದೈತೆ ನಿಂದ?
ಏ ಖಾಲಿ ಮಾಡ್ಕೊಂಡ್ ಬಂದೇನ್ರಿ.
ಸುಮ್ ತಗೊಂಡ್ ಬಡ್ದ್ ಬಿಡತ್ ನನಗ.
ಏ ಬ್ಯಾಡ್ರಿ, ಒಮ್ಮೆ ಹಾಕೊಂಡ್ರ ಉಚ್ಚಾಕ್ ಬರಲ್ಲ ಅವನ.
ಹುಚ್ಚಾಕ್ ಬಂದ್ರ ಬಡಿತಿದ್ದೆ ನಂಗ್ ನೀ?
ಏ ಇಲ್ರಿ,
ಹೋಗಳ ತಮ್ಮ, ಯಾಕೆ ಮರತ್ತಿಗೆತ್ತಿ ನಂದು ನೀನು?
ಇಲ್ಲ, ಚೆನ್ನಾಗಿ ಹೋಗುತ್ತೆ ಸರ್.
ಈ ಸಲ ಹೇಳ್ತಾನ್ರಿ, ಚಂದ ಹೇಳ್ತಾನ ಈಗ.
ಹಾ, ಇನ್ನು ಮೂರನೇ ಸಿನಿಮಾ ರೀ. ಅಕ್ಕಾರ ಹೆಂಗ ಕುಂತು ಬರ್ದಾರಂದ್ರ ಒಂದು ತಿಂಗಳು ಊಟ ಮಾಡಿಲ್ಲ, ಜಳಕ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಹಂಗ ಕುಂತು ಬರ್ದಾರ್ರಿ.
ಅಣ್ಣ, ಅವ್ರು ಕೇಳಿದ್ರೇನ ನಿಮ್ಮ ಅಕ್ಕ ಒಂದ್ ತಿಂಗಳದೇನ್ ಜಳಕ ಮಾಡಳ ಮಾಡಿಲ್ಲ ಅಂತಂದ?
ಹೇಳು ಪದ್ಧತಿ ಐತಿ ಹೇಳ್ತಾನ, ಹೌದಿಲ್ರಿ?
ಇದು ಹೇಳ್ತಾರ.
ಹಾ,
ಹೇಳಪ್ಪ, ನಂದು ಏನಾರು ಉಳ್ಸತ್ತೀನಿ ಹೇಳ.
ಅಗ್ದಿ ಲವ್ ಸ್ಟೋರಿ ಸಿನಿಮಾ ರೀ. ಹುಡ್ಗ ಹುಡ್ಗಿ ಪಾರ್ಕ್ನ್ಯಾಗ ರೊಮ್ಯಾಂಟಿಕ್ ಸೀನ್ ಒಳಗ್ ಕುಂತಿರ್ತಾರ. ಹಗ್ ಮಾಡಿ ಕಿಸ್ ಮಾಡಿ ಓಡಿ ಹೋಗೋ ಸೀನ್ ಇರ್ತತಿ. ಅಕ್ಕಾರ ಏನ್ ಆಕ್ಷನ್ ಕಟ್ ಅಂದ್ರು ಓಡಿ ಹೋದಾರ, ಅವರು ಇನ್ನೂ ಬಂದಿಲ್ಲ.
ಲೇ, ಅವ್ರು ಓಡೋದ್ರ ನಾ ಏನ್ ಮಾಡ್ಲಿಲ್ಲ?
ಯಾವ ಅವ್ರಿಗೆ ಅಷ್ಟೇ ಬೇಕಾಗಿತ್ತ.
ಅದಕ್ ನಾ ಏನ್ ಮಾಡ್ಲಿಲ್ಲ?
ನೀ ಏನ್ ಮಾಡ್ತೇವ್? ನೀ ಮಾಡಿದ್ರ ರಗಡೈತಿ.
ನಾನು ಹುಡುಗ ಯಾಕೆ ಬರ್ತಿಲ್ಲ ನೀನು?
ನೀನ್ ಬಿಡ್ಕ ಯಾರು ಬಂದಾರ?
ಬಾ, ಜಿಗ್ಗಿ ಬೇಡ, ನೀ ಜಿಗ್ದ್ರು ನಾನು ನೈಟಿಗೆ ಬರೋದಿಲ್ಲ.
ಹ್ಮ್
ಅದಕ್ ಬೇಡ ಬೇಡದ ಹೊಸ ಸಿನಿಮಾ ಆಡಿಷನ್ ಇಟ್ಟಿವ್ರಿ. ಯಾರ ನಿಮ್ ಊರಾಗ ಹೆಂಗ್ ಬಾಯ್ಸ್ ಹೆಂಗ್ ಲೇಡೀಸ್ ಅದಿರೋ ಇಲ್ಲ?
ಯಾರದಿರಿ?
ಅದಿರಿ ನಿಮ್ಗ ಕೇಳತ್ತೀನ.
ಮಕ್ಕೊಂಡಾರ್ರಿ ಅವ್ರೆಲ್ಲ. ಕೈ ಇಲ್ಲ ಬಾಯಿ ಇಲ್ಲ.
ಟ್ರಿಂಗ್ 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 ಟ್ರಿಂಗ್.
ಆ ಕೈ ಇಳ್ಸ್ರಿ, ಕೈ ಇಳ್ಸ್ರಿ. ನಾವ್ ಹೇಳ್ದಂಗ ನೀವು ಎತ್ತಿಲ್ಲ ಯಾಕೀಗ? ಆಮೇಲೆ ತಗೋತೀನಿ ನಿಮ್ದು. ಹಲೋ ಹಲೋ, ನಮಸ್ಕಾರ.
ಹಲೋ ನಮಸ್ಕಾರ. ಇಲ್ಲಿ ಜೈನಾಪುರದಾಗ ಏನೋ ಆಡಿಷನ್ ಇಟ್ರಿ ಅಂತ.
ಹಾ, ಇಟ್ಟಿವಲ್ರಿ ಸರ್.
ಹ್ಞೂ, ನಾನು ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲ್ಯಾ?
ಬರ್ರಲ್ಲ, ಬರ್ರಿ ಬರ್ರಿ ಬರ್ರಿ.
ನಿಮ್ಮ ಆಡಿಷನ್ ಇದ್ದಿದ್ದು ನನಗೂ ಗೊತ್ತಾಗ್ತಿದ್ದಿಲ್ಲ.
ಹೆಂಗ್ ಗೊತ್ತಾತ್ರಿ?
ನಾನು ಸಂಡಾಸ್ ಕುಂತಿದ್ದೆ.
ಛೀ, ಥೂ, ಛೀ.
ಏ, ನೀನ ಕೂತಂಗ್ ಮಾಡ್ತಿಲ್ಲ ಬೈ.
ಏಯ್, ನಂಗೆ ಕೇಳ.